ನಗರ ಪಾಲಿಕೆಯಲ್ಲಿ ಇವತ್ತು ವಿರೋಧ ಪಕ್ಷ ನಾಯಕರು ಆಗಿ ಶೋಭಾ ದೇಸಾಯಿ ಮೇಡಮ್ ಅವರಿಗೆ ಇವತ್ತೇನು ಅಧಿಕಾರ ಏನು ಇವತ್ತೆಲ್ಲ ಬಿ ಜೆ ಪಿ ಕಾಂಗ್ರೆಸ್ ಜೆ ಡಿ ಎಸ್ ಎಲ್ಲ ಮುಖಂಡರು ಸೇರಿ ಇವತ್ತು ಅವರಿಗೆ ಒಂದು ಅಧಿಕಾರ ಪಟ್ಟಿಯನ್ನು ಕೊಟ್ಟಿದ್ದಾರೆ ಇವತ್ತು ಶೋಭಾ ದೇಸಾಯಿ ಮೇಡಮ್ ಅವರು ನಮ್ಮ ತಾಯಿ ಅವರು ಯಾಕಂದ್ರೆ ನಮ್ಮ ತಾಯಿನೂ ಮಹಾನಗರ ಪಾಲಿಕೆ ಸದಸ್ಯರಿದ್ದಾರೆ ಮತ್ತೆ ಶ್ರೀನಿವಾಸ್ ದೇಸಾಯಿ ಅವ್ರ ಮಗ ಅವ್ರಿಗೂ ನಾನು ಅಭಿನಂದನೆ ಸಲ್ಲಿಸ್ತೀನಿ ಶೋಭಾ ಮೇಡಮ್ ಅವ್ರಿಗೂ ಅಭಿನಂದನೆ ಸಲ್ಲಿಸ್ತೀನಿ ಇವತ್ತೊಂದು ವಿರೋಧ ಪಕ್ಷದಾಗ ನಾವು ಇವತ್ತೊಂದು ಒಂದು ನಂಬಿಕೆ ಇದೆ ಇವತ್ತು ವಿರೋಧ ಪಕ್ಷದಾಗ ದನಿ ಎತ್ತಂಥ ಕೆಲಸ ಶೋಭಾ ಮೇಡಮ್ ಅವರು ಮಾಡ್ತಾರ ಒಂದು ಹೆಣ್ಮಗಳು ಆ ಕುರ್ಚಿ ಮೇಲೆ ಕೂತಿದಾರ ಅಂದರೆ ಒಂದು ಭಾಳ ದೊಡ್ಡ ಖುಷಿಯದು ಮತ್ತು ಪ್ಲಸ್ ಕಮ್ಯುನಿಟಿಗೆ ಇವತ್ತೊಂದು ದೇಸಾಯಿ ಕಮ್ಯುನಿಟಿ ಇವತ್ತು ಆ ಕಮ್ಯುನಿಟಿಗೂ ಇವತ್ತೊಂದು ಕಲಬುರಗಿ ಜಿಲ್ಲೆದಾಗ ಬ್ರಾಮೀಣ್ ಕಮ್ಯುನಿಟಿದಾಗ ಒಂದು ಹೆಣ್ಮಗಳಿಗೆ ಇವತ್ತೊಂದು ವಿರೋಧ ಪಕ್ಷದಾಗ ಏನು ಕೂಡ್ಸಿದ್ದಾರೆ ಅದಕ್ಕೆ ದಕ್ಷಿಣ ಮತಕ್ಷೇತ್ರದ ಮಾಜಿ ಶಾಸಕರು ಶ್ರೀ ದತ್ತಾತ್ರೇಯ ಪಾಟೀಲ್ ಅವರು ಇವತ್ತೇನು ತೀರ್ಮಾನ ತಗೊಂಡಿದ್ದಾರೆ ಇವತ್ತು ಆ ತೀರ್ಮಾನಕ್ಕೆ ನಾವು ಎಲ್ಲರೂ ಸ್ವಾಗತ ಮಾಡ್ತೇವೆ ಯಾಕಂದರೆ ಇವತ್ತು ಒಂದು ಕಮ್ಯುನಿಟಿಗೆ ಗುರುತಿಸಿ ಒಂದು ಬ್ರಾಹ್ಮೀಣ ಕಮ್ಯುನಿಟಿಗೆ ಅಪ್ಪುಗೌಡರು ಇವತ್ತೊಂದು ಮನಸ್ಸಿನಲ್ಲಿ ಇಟ್ಟು ಇವತ್ತು ಆ ಶೋಭಾ ಮೇಡಮ್ ಅವರಿಗೆ ಒಂದು ಅಧಿಕಾರದಲ್ಲಿ ವಿರೋಧ ಪಕ್ಷದಾಗ ಏನು ಕೂಡಿಸಿದಾರಲ್ಲ ಇವತ್ತು ಎಲ್ಲೊಂದು ಕಡೆ ಕಲಬುರಗಿ ಸಿಟಿದಾಗ ಆ ಕಮ್ಯುನಿಟಿನೂ ಒಂದು ಒಳ್ಳೆಯ ಹೆಸರು ಮತ್ತೆ ಭಾಳಷ್ಟು ಜನ ಆ ಕಮ್ಯುನಿಟಿ ಮುಖಂಡರು ಬಂದಿದ್ದಾರೆ ದತ್ತಾತ್ರೇಯ ಪಾಟೀಲ್ ಸಾಹೇಬರು ಬಂದಿದ್ದಾರೆ ಎಲ್ಲ ವಿರೋಧ ಪಕ್ಷದವರು ಮೇಯರ್ ಎಲ್ಲರೂ ಇದ್ದಾರೆ ಇಲ್ಲಿ ಅದಕ್ಕೆ ಇವತ್ತು ಕಲಬುರ್ಗಿ ಜಿಲ್ಲೆದಾಗ ಹೊಸ ಮೇಯರ್ನು ವರ್ಷ ಜಾನಿ ಅವ್ರನ್ನೂ ಹೊಸ ಮೇಯರ್ ಆಗಿದ್ದಾರೆ ಅವರಿಗೂ ಅಭಿನಂದನೆ ಸಲ್ಲಿಸ್ತೀನಿ ಅವರು ಮತ್ ಒಂದು ವರ್ಷನಲ್ಲಿ ಅವ್ರ ಪ್ರೇಡ್ನಲ್ಲಿ ಒಳ್ಳೆ ಕೆಲಸ ಮಾಡ್ತಾರೆ ಒಂದು ಅಭಿವೃದ್ಧಿ ಮಾಡ್ತಾರೆ ಅಂತ ನಮಗೊಂದು ಅವ್ರ ಮೇಲೆ ಒಂದು ನಂಬಿಕೆ ಇದೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ